ಪೂರ್ವ ಸಿದ್ಧತಾ ಸಭೆಗೆ ಬಂದಾಗ ಯಾವ ರೀತಿ ಈ ಕಾರ್ಯಕ್ರಮ ಮಾಡ್ತಾರೆ, ಯಾವ ರೀತಿ ಈ ಕಾರ್ಯಕ್ರಮ ನಡ್ಕೊಂಡು ಹೋಗುತ್ತೆ Shivamogga ನಗರದಲ್ಲಿ, ಅದರಲ್ಲೂ ಕೂಡ ನಮ್ಮ ಭಾಗದಲ್ಲಿ ಪ್ರಪ್ರಥಮ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ಆಶ್ಚರ್ಯ ಆಗಿರ್ತಕ್ಕಂಥ ದಿನಗಳನ್ನ ನಾವೀಗಾಗಲೇ ಕಳೆದಿದ್ವಿ. ಒಂದು ತಿಂಗಳ ಹಿಂದೆ ಈ ನಮ್ಮೆಲ್ಲರಿಗೂ ಕೂಡ ಬಿಡಿಸಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಜೊತೆ ಜೊತೆಯಾಗಿ ಈ ಒಂದು Shivamogga ನಗರದಲ್ಲಿ ಹಾಗೂ ಸ್ವಾಮೀಜಿರವರನ್ನ ಮನೆ ಮನೆಗೆ ಕರೆಸಿ ಅಥವಾ ನಮ್ಮ ನಮ್ಮ ಕಾರ್ಯಕ್ರಮಗಳನ್ನ ಮನೆ ಮನದಲ್ಲಿ ಇಟ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯಕ್ರಮನ ಸ್ವಾಮೀಜಿಯವರು.
ಸರಿಯಾದ ಮಾರ್ಗದಲ್ಲಿ ಹೋಗಬೇಕು ಅಂದ್ರೆ ಕೂಡಲ ಸಂಗರ ಶರಣರ ಅನುಭವದ ಭವದಿಂದ ಅದು ಸಾಧ್ಯ ಅಂತ ಹೇಳಿದ್ದನ್ನ. ಗುರು ಎಂದರೆ ಅದ್ಭುತ ಶಕ್ತಿ, ಗುರು ಎಂದರೆ ಪ್ರೀತಿಯ ಆಗರ, ಗುರು ಎಂದರೆ ಅಜ್ಞಾನದ ಅಂಧಕಾರವನ್ನ ತೊಲಗಿಸಿ ಸುಜ್ಞಾನದ ಬೆಳಕನ್ನು ಬೀರುವವ. ನಮ್ಮ ಎಲ್ಲ ಅಂಧಕಾರವನ್ನು ತೊಲಗಿಸಿ ಸುಜ್ಞಾನದ ಬೆಳಕನ್ನು ಬೀರುತ್ತಿರುವಂಥ ಪರಮಪೂಜ್ಯ ಜಗದ್ಗುರುಗಳ ಪಾದಕಮಲಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಆಶೀರ್ವಾದವನ್ನು ಬೇಡುತ್ತಾ, ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರ ಆಶೀರ್ವಾದವನ್ನ ಬೇಡುತ್ತಾ, ವೇದಿಕೆ ಗುರುಗಳಿಗೆ. ಸೂರ್ಯ ಭೂಮಿಗಿಂತ 15 ಕೋಟಿ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಸೂರ್ಯನ ಕಿರಣ ಒಂದು ಸೆಕೆಂಡಿಗೆ 5 ಲಕ್ಷ ಪರ್ ಕಿಲೋಮೀಟರ್ ಅಷ್ಟು ಸ್ಪೀಡಲ್ಲಿ 15 ಕೋಟಿ ಸ್ಕ್ವೇರ್ ಕಿಲೋಮೀಟರ್ ಇರುವಂತ ಭೂಮಿಯನ್ನ ಪ್ರಜ್ವಲಿಸ್ತದೆ, ಬೆಳಕನ್ನ ತುಂಬುತ್ತದೆ. ಹೇಗೆ ಸೂರ್ಯನ ಬೆಳಕು ಭೂಮಿಯ ಕತ್ತಲನ್ನು ಹೋಗಲಾಡಿಸ್ತೋ, ಅದೇ ರೀತಿ ನಮ್ಮಲ್ಲಿರುವಂತ ಅಜ್ಞಾನದ ಅಂಧಕಾರವನ್ನು ತೊಲಗಿಸುವಂತ ಶಕ್ತಿ ಇದೆ ಅಂದ್ರೆ ಅದು ಗುರುಗಳಿಗೆ.
ಮಹಾಸ್ವಾಮೀಜಿಯವರ ತಾಯಿಗೆ ಎಲ್ಲ ನಮ್ಮ ಬಸವ ಕೇಂದ್ರದ ಎಲ್ಲ ಸದ್ಭಕ್ತರು ಎಲ್ಲ
ಕ್ಷೇತ್ರ ಅಂತ ಹೇಳಿ ಅಭಿಮಾನದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದೊಂದು ಕಲ್ಲನ್ನ ಎಳೆದ್ರು ಕೂಡ ಒಂದೊಂದು ಶಿಲಾಶಾಸನ ಸಿಗ್ತಾ ಇದೆ ಈ ಪವಿತ್ರವಾದಂತಹ ಭೂಮಿಯಲ್ಲಿ. 12ನೇ ಶತಮಾನದ ಬಸವಣ್ಣನವರ ಗುರುಗಳ ಅಂತ ಅಲ್ಲಮ ಪ್ರಭುಗಳಿಗೆ ಜನ್ಮ ಕೊಟ್ಟಂತ ಒಂದು ಪವಿತ್ರವಾದಂತ ನೆಲೆ, ಶರಣೆ ಅಕ್ಮಾದೇವಿಗೆ ಜನ್ಮ ಕೊಟ್ಟಂತ ಒಂದು ಪವಿತ್ರವಾದಂತ ನೆಲೆ, ಅಜಗಣ್ಣ ಮುಕ್ತಾಯಕರಿಗೆ ಅನಿಮಿಷಾರಣ್ಯನು ಕೂಡ ಬಂದು ತಪಸ್ಸು ಮಾಡಿದಂತ ಒಂದು ಪವಿತ್ರವಾದಂತ ನೆಲೆ, ಶಿವಪ್ಪ ನಾಯಕರು ಆಡಳಿತವನ್ನು ನಡೆಸಿದಂತ ಒಂದು ಪವಿತ್ರವಾದಂತ ನೆಲ, ಶಿವಪ್ಪ ನಾಯಕನ ಒಂದು ಪೂರ್ವ ಶಕ್ತಿಯ ಒಂದು ನಮ್ಮ ಮಠನೂ ಕೂಡ ಅನಂತಪುರದ ಬೆಕ್ಕಿನ ಕಲ್ಮಠ ಇವತ್ತು ನಮ್ಮ ನೇತೃತ್ವ ವಹಿಸಿಕೊಂಡಂತ ಶ್ರೀಗಳು ಕೂಡ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಒಂದು ಪವಿತ್ರವಾದಂತಹ ಒಂದು ದಿನ. ಇಂಥ ಒಂದು ಶಕ್ತಿಗೆ ಇವತ್ತು ನಮ್ಮ ಬಸವ ಕೇಂದ್ರದ ಶ್ರೀಗಳು ಚಿನ್ಮಯ ದೀಕ್ಷೆಯನ್ನ ಪಡೆದುಕೊಂಡು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಬಸವಮರಳ ಸಿದ್ಧ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಇವತ್ತೇನು ಆಗಿದ್ದಾರೆ, ಈ ಒಂದು ಆಧ್ಯಾತ್ಮಿಕ ಒಂದು ಜಗತ್ತಿಗೆ ಶಕ್ತಿಗೆ ಇನ್ನೊಂದು ಕಿರೀಟ ಇಡುವಂತ ಒಂದು ಪವಿತ್ರವಂತ ಕಾರ್ಯ ಈ ಪುಣ್ಯದ ನೆಲದಲ್ಲಿ, ಭೂಮಿಯಲ್ಲಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಗ್ತಾ ಇದೆ ಅಂತ ಅತ್ಯಂತ ಅಭಿಮಾನ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅನುಗ್ರಹ ದೀಕ್ಷೆಯಲ್ಲಿ ಷಟ್ಸ್ಥಲದಲ್ಲಿ ಬರುವಂತ ಪ್ರಸಾದಿ ಮೂರನೇ ಸ್ಥಳದ ಒಂದು ವಿಶೇಷವಾಗಿರುವಂತಹ ಭಕ್ತಿ ಅವಧಾನ ಭಕ್ತಿ. ಅವಧಾನ ಅಂದ್ರೆ ಎಚ್ಚರ.
ಒಬ್ಬ ಗುರುವಾಗಿದ್ದವರು ಎಲ್ಲ ವಿಧವಾಗಿಯೂ ಎಚ್ಚರ ಸ್ಥಿತಿಯಲ್ಲಿ ಇರಬೇಕಾಗಿರುವಂತ ಒಂದು ಅನಿವಾರ್ಯತೆ ಇಲ್ಲಿ ಇರುವಂತದ್ದು. ಹಾಗಾಗಿ ಪ್ರತಿಯೊಬ್ಬರು ಮಾಡುವ ಪ್ರತಿ ಕ್ರಿಯೆಯಲ್ಲಿಯೂ ಕೂಡ ಆ ಒಂದು ಎಚ್ಚರವನ್ನ ತಂದುಕೊಳ್ಳುವಂತ ಒಂದು ಪ್ರಕ್ರಿಯೆಯ. ಇವತ್ತು ಅವ್ರ ಕೈಯಲ್ಲಿ ಒಂದು ಬೆತ್ತ ಬಂದಿದೆ. ಎಂದು ಜೋಳಿಗೆ ಹಾಕೊಂಡವರಲ್ಲ, ಇವತ್ತು ಅವ್ರು ಜೋಳಿಗೆ ಹಾಕೊಂಡು ಬಂದಿದ್ದಾರೆ. ಏನಿದ್ರ ಸಂಕೇತ? ಈ ಒಂದು ಚಿನ್ಮಯಾನುಗ್ರಹ ದೀಕ್ಷೆಯಲ್ಲಿ ಕಾಷಾಯ ವಸ್ತ್ರ ಅವರು ಆಗ್ಲೇ ಹೊತ್ಕೊಂಡಿದ್ರು ಕಳೆದ 2 ದಶಕಗಳಿಂದ. ಅದರ ಜೊತೆಗೆ ದೇಹದ ರಕ್ಷಣೆಗೋಸ್ಕರವಾಗಿ ಬೆತ್ತ, ಪ್ರಸಾದದ ರಕ್ಷಣೆಗಾಗಿ ಜೋಳಿಗೆ ಮತ್ತು ಆತ್ಮದ ರಕ್ಷಣೆಗಾಗಿ ಆ ಜೋಳಿಗೆಯಲ್ಲಿ ಹಣ ಅಲ್ಲ, ಆ ಜೋಳಿಗೆಯಲ್ಲಿ ಷಟ್ಸ್ಥಲದ ವಚನ ಕಟ್ಟುಗಳನ್ನ ಹಾಕಿದ್ದಾರೆ.
ಈ ಕಾರ್ಯಕ್ರಮದ ಸಹಕಾರಕ್ಕಿದ್ದು ನಿಮ್ಮ ನಿರಂತರ.